ಇತ್ತೀಚೆಗೆ ನನ್ನ ಒಂದು ಸಣ್ಣ ಅನುಭವ ಏನು ಅಂದ್ರೆ, ನಮ್ಮ ಹಳ್ಳಿಯ ಪ್ರಾಂತ್ಯಕ್ಕೆ ಬಂದಿದ್ರು ಶ್ರೀಪಾದಂಗಳವರು. ಒಬ್ರು ಅಲ್ಲಿ ಆ ಹಳ್ಳಿಯಲ್ಲೇ ವಾಸ ಮಾಡಿರುವ ಮಾಧ್ವರು, ಅವರ ಮಗನಿಗೆ ಸಂತಾನ ಆಗಿರಲಿಲ್ಲ. ರಾಯರೇ ಇಲ್ಲಿಗೆ ಬಂದಿದ್ದಾರೆ ಎನ್ನುವ ಭಕ್ತಿ ಅವರಿಗೆ, ಅವ್ರ ಗಂಡ ಹೆಂಡತಿಗೆ ಅನುಪಮವಾದ ಶ್ರದ್ಧೆ. ಅವರು ಹೇಳಿದ್ರು, ನನಗೆ ಒಬ್ಬನೇ ಮಗ ಇದ್ದಾನೆ, ಒಂದು ತಾಯ್ತ ಏನಾದರೂ ಜಪ ಮಾಡಿ ಕೊಡಿ ಅಂತ. ಶ್ರೀಪಾದರು ಒಂದು ನಿಮಿಷ ಕಣ್ಮುಚ್ಚಿ ತಾಯ್ತವನ್ನು ಕೊಟ್ಟರು. 8 ವರ್ಷ ಆಗಿತ್ತು ಮದುವೆ ಆಗಿ. ಈಗ ಆಕೆ 5 ತಿಂಗಳ ಗರ್ಭಿಣಿಯಾಗಿ. ತುಂಬಾ ಜನಕ್ಕೆ ಸಂತಾನ ಆಗುತ್ತೆ, ಆದ್ರೆ ಅವರ ಮನೆಯಲ್ಲಿ ಒಂದು ನಮ್ಮ ಪರಂಪರೆಗೆ ಬೇಕಾದ ಸಂಸ್ಕಾರ ಬೇಕು, ನನ್ನ ಸೊಸೆಗೆ ಅದು ಕಡಿಮೆ ಇದೆ ಅಂತ ಅನಿಸಿತ್ತು. ರಾಜ ಅನುಗ್ರಹ ಎಂತಹದ್ದು ಅಂದ್ರೆ, ಅವಳು ಗರ್ಭಿಣಿ ಆದಾಗಿಂದ ಧಾರ್ಮಿಕ ಮನೋವೃತ್ತಿಯಲ್ಲಿದ್ದಾಳೆ. ಅವಳು 7ನೇ ತಿಂಗಳಿಗೆ ನೀವೊಂದು ಭಾಗವತ ಸಪ್ತಾಹ ಮಾಡಿ ಅಂತ ನನ್ನ ಹತ್ರ ಕೇಳಿದ್ದಾಳೆ. ಅಂದ್ರೆ ಶ್ರೀಪಾದಂಗಳವರ ಆ ಮಂತ್ರದ ಬಲ ಎಷ್ಟು ಅನ್ನುವುದಕ್ಕೆ ಒಂದು ಪ್ರತ್ಯಕ್ಷ ಸಾಕ್ಷಿಯನ್ನು ನಾನು ಅನುಭವಿಸಿದ್ದೇನೆ. ಆದ್ರಿಂದ ನಾವಿಲ್ಲಿ ಎದುರುಗಡೆ ಕುಳಿತಿರುವಂತಹ ಸುಬುಧೇಂದ್ರ ತೀರ್ಥರನ್ನ ಕೇವಲ ವ್ಯಕ್ತಿಯನ್ನಾಗಿ ನೋಡದೆ ಅದು ರಾಯರ ಶಕ್ತಿ ಅಂತ ನೋಡಿದಾಗ ಮಾತ್ರ ನಮಗೆ ಅದರ ಪೂರ್ಣ ಫಲ ಸಿಗುತ್ತೆ.